ದೇವರ ಧ್ಯಾನ, ಪೂಜೆ ಏನೇ ಮಾಡಿದರೂ ನಿಮ್ಮ ಆಸೆಗಳು ಈಡೇರುತ್ತಿಲ್ಲವೇ? ಈ ಒಂದು ವಿಧಾನದಿಂದ ನಿಮ್ಮ ಕನಸುಗಳು ನನಸಾಗುತ್ತದೆ, ಆಸೆಗಳು ಈಡೇರಲು ಪ್ರಾರಂಭಿಸುತ್ತದೆ. ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು ಮತ್ತು ಆಧುನಿಕ ಮನೆ ವಿನ್ಯಾಸಗಳಿಂದ ಆಗುವ ಸಮಸ್ಯೆಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ದೇವರ ಧ್ಯಾನವನ್ನು ಮಾಡುತ್ತೇವೆ, ತುಂಬ ದೇವಸ್ಥಾನಗಳಿಗೆ ಹೋಗಿದ್ದೇವೆ, ಪೂಜೆ ಪುರಸ್ಕಾರಗಳನ್ನು ಮಾಡಿದ್ದೇವೆ. ದಿನಾಲೂ ದೇವರ ಮುಂದೆ ಕೈ ಮುಗಿದು ಬೇಡಿಕೊಂಡರೂ ನಮಗೆ ಒಳ್ಳೆಯದಾಗುತ್ತಿಲ್ಲವಲ್ಲ ಎನ್ನುವುದು 10 ಜನರನ್ನು ಪ್ರಶ್ನಿಸಿದಾಗ 9 ಜನರು ಇದೇ ಮಾತನ್ನು ಹೇಳುವುದನ್ನು ನೀವು ಕೇಳಿರಬಹುದು. ಇಂದು ನಾನು ನಿಮಗೆ ಒಂದು ಅದ್ಭುತವಾದ ಪ್ರಾರ್ಥನೆಯ ವಿಧಾನವನ್ನು ಸುಲಭವಾಗಿ ತಿಳಿಸಿಕೊಡಲಿದ್ದೇನೆ. ನೀವು ಈ ಮಾಹಿತಿಯನ್ನು ಕೇಳುತ್ತಾ ನಮ್ಮ ಚಾನಲಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯ ತನಕ ಗಮನವಿಟ್ಟು ಮಾಹಿತಿಯನ್ನು ಕೇಳಿಸಿಕೊಳ್ಳಿ. ಬಂಧುಗಳೇ, ನಮ್ಮ ನಿಮ್ಮ ಎಲ್ಲರ ಮನೆಯಲ್ಲೂ ನಾವು ದೇವರ ಫೋಟೋಗಳನ್ನು ದೇವರು ಅನ್ನುವ ನಂಬಿಕೆಯಿಂದ ಇಟ್ಟಿದ್ದೇವೆ. ನಮ್ಮ ಮನೆಗಳಲ್ಲಿ ನಿಂತು ಆಶೀರ್ವಾದ ಮಾಡುವ ದೇವರ ಫೋಟೋಗಳನ್ನು ನಾವು ಇಟ್ಟುಕೊಳ್ಳಲೇಬಾರದು. ಕುಳಿತುಕೊಂಡು ಆಶೀರ್ವಾದ ಮಾಡುವ ದೇವರ ಫೋಟೋಗಳನ್ನು ಮಾತ್ರ ನಾವು ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಪೂಜಿಸಬೇಕು. ನಮ್ಮ ಮನೆಯಲ್ಲಿ ಇರುವ ದೇವರ ಫೋಟೋವನ್ನು ನಾವು ಜಾಸ್ತಿ ಹೊತ್ತು ಕಣ್ಣನ್ನು ಮುಚ್ಚದೆ ದಿಟ್ಟಿಸಿ ದೇವರ ಹಣೆಯನ್ನು ನೋಡುತ್ತಾ ನಮ್ಮ ಮನಸ್ಸಿನ ಒಳಗೆ ಕನಿಷ್ಠ ಒಂದು ನಿಮಿಷವಾದರೂ, ಗರಿಷ್ಠ ನಿಮಗೆ ಅವಕಾಶವಿರುವಂತೆ ಒಂದು ಚಾಪೆಯ ಮೇಲೆ ಕುಳಿತುಕೊಂಡು ಧ್ಯಾನ ಮಾಡುವ ಸ್ಥಿತಿಯಲ್ಲಿ ದಿನಾಲು ಒಂದೇ ಸಮಯದಲ್ಲಿ, ಅಂದರೆ ಒಂದು 7 ಗಂಟೆಗೆ, ಅಂದರೆ ದಿನಾಲು 7 ಗಂಟೆಗೆ, ಸ್ವಲ್ಪ ಸಮಯ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ, ಹೀಗೆ ಪ್ರಾರ್ಥಿಸಬೇಕು. ನೀವು ಈ ವಿಧಾನ ಪ್ರಾರಂಭಿಸಿದ ದಿನ ನಿಮ್ಮ ಇಷ್ಟ ದೇವರ ಎದುರು 1 ರೂಪಾಯಿಯ 3 ನಾಣ್ಯಗಳನ್ನು ಇಡಬೇಕು. ನಂತರ ನಮ್ಮ ಒಂದು ಯಾವುದೇ ಕೆಲಸವನ್ನು ದೇವರಲ್ಲಿ ನೆರವೇರಿಸುವಂತೆ ದಿನಾಲು ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಖಾಲಿ ನೆಲದ ಮೇಲೆ ನಿಂತು ಪ್ರಾರ್ಥಿಸುವುದು ಸೂಕ್ತವಾಗಿರುವುದಿಲ್ಲ. ನಾವು ತಿಳಿಸಿದಂತೆ ನಿಮ್ಮ ಯಾವುದೇ ಒಂದು ಕೆಲಸವನ್ನು ಅದಕ್ಕೆಂದೇ ಉಪಯೋಗಿಸಲು ಒಂದು ಸಣ್ಣ ಚಾಪೆಯನ್ನು ಅಥವಾ ಒಂದು ಮರದ ಮಣೆ ಆಸನವನ್ನು ಉಪಯೋಗಿಸಿ ಅದರಲ್ಲಿ ಕುಳಿತುಕೊಂಡು ದೇವರನ್ನೇ ದಿಟ್ಟಿಸಿ ನೋಡುತ್ತಾ ಮನದೊಳಗೆ ಮುಗುಳ್ನಗುತ್ತಾ ನಿಮ್ಮ ಯಾವುದೇ ಒಂದು ಕೆಲಸವನ್ನು ಭಕ್ತಿಯಿಂದ ನಿಮ್ಮ ಮನೆಯಲ್ಲಿಯೇ ದಿನಾಲು ಕುಳಿತು ಬೇಡಿಕೊಂಡರೆ ಕೇವಲ 9ರಿಂದ 41 ದಿನದ ಒಳಗೆ ನಿಮ್ಮ ಯಾವುದೇ ಒಂದು ಕೆಲಸವು ಅಡ್ಡಿ ಆತಂಕವಿಲ್ಲದೆ ನೆರವೇರುತ್ತದೆ.
ಈ ಸಮಯದಲ್ಲಿ ನೀವು ವಾಸ್ತು ಪ್ರಕಾರವಾಗಿ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮಾತ್ರ ಮುಖ ಮಾಡಿ ಕುಳಿತುಕೊಂಡರೆ ಬಹಳ ಉತ್ತಮವಾಗಿರುತ್ತದೆ. ಶೀಘ್ರವೇ ನಿಮ್ಮ ಆಸೆಗಳು, ಕನಸುಗಳನ್ನು ಮನೆಯಲ್ಲಿಯೇ ಕುಳಿತುಕೊಂಡು ಈಡೇರಿಸಿಕೊಳ್ಳಬಹುದಾಗಿದೆ. ಈ ಸಮಯದಲ್ಲಿ ನೀವು ಮಾಡುವ ಪ್ರಾರ್ಥನೆಯನ್ನು ಯಾರಾದರೂ ನೋಡುತ್ತಾರೆ ಅಥವಾ ನಾಚಿಕೆಯಾಗುತ್ತದೆ, ಇಲ್ಲವೇ ನಾನು ಹೀಗೆ ಪ್ರಾರ್ಥಿಸುವಾಗ ನಮ್ಮ ಮನೆಯವರು ಅಥವಾ ಮನೆಗೆ ಬಂದ ಬಂಧುಗಳು, ಗೆಳೆಯರು ಏನು ಅಂದುಕೊಳ್ಳುತ್ತಾರೋ ಎನ್ನುವ ಗೊಂದಲವನ್ನು ಹೊರಗಿಟ್ಟು ಅದ್ಯಾವುದನ್ನು ಲೆಕ್ಕಿಸದೆ ದಿನಾಲೂ ಪ್ರಾರ್ಥಿಸಿ, ನಿಮ್ಮ ಕೆಲಸಗಳು ಈಡೇರುತ್ತದೆ. ನಿಮ್ಮ ಕೆಲಸಗಳು ಈಡೇರಿದ ನಂತರ ಕಮೆಂಟು ಮಾಡಲು ಮರೆಯಬೇಡಿ. ಅತಿ ಬುದ್ಧಿವಂತರಿಗೆ, ಎಲ್ಲ ತಿಳಿದವರಿಗೆ ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.